ಹೋದ ವಿಡಿಯೋದಲ್ಲಿ ಮೋದಿಯವರು ಚೀನಾಗೆ ಹೋಗಿದ್ರು ಅಂತ ಹೇಳಿದೆ ಅಲ್ಲ, ಎಷ್ಟೋ ಜನಕ್ಕೆ ಅನ್ಸಿರ್ಬೋದು ಮೋದಿಯವರು ಹೋಗಿ ಏನೇನಾಯಿತು, ಯಾವ ವಿಷಯಗಳನ್ನ ಮಾತಾಡಿದ್ರು, ಚೀನಾ ಜೊತೆಗೆ ಏನೇನು ಸಂಬಂಧ ಬೆಳವಣಿಗೆ ಆಗಿತ್ತು ಅಂತ ಎಷ್ಟೋ ಜನಕ್ಕೆ ಇರ್ಬೋದಲ್ವ. ಆದ್ರೆ ಚೀನಾದಲ್ಲಿ ಏನೇನಾಗಿದೆ, ಮೋದಿಯವರು ಅಲ್ಲಿ ಹೋಗಿ ಏನು ಮಾಡಿದ್ರು, ಚೀನಾ ಮತ್ತು ನಮ್ಮ ನಡುವೆ ಏನು ಮಾತುಕತೆ ಆಯಿತು ಅಂತ ಹೇಳೋದಾದ್ರೆ, 2 ತಿಂಗಳ ಹಿಂದೆ ಚೀನಾ ಮತ್ತು ಭಾರತ ಇಷ್ಟು ಮಟ್ಟಿಗಾದರೂ ಒಂದಾಗ್ತವೆ ಅಂತ ಯಾರೂ ಅನ್ಕೊಂಡಿರಲಿಲ್ಲ. ಇದ್ರ ಕ್ರೆಡಿಟ್ ಹೋಗಬೇಕಾಗಿದ್ದು ಟ್ರಂಪ್ಗೆ. ಈ SCO ಸಮಿಟ್ನಲ್ಲಿ ಭಾರತನ ಇಂಪ್ರೆಸ್ ಮಾಡುವ ಪ್ರಯತ್ನ ಚೀನಾ ತುಂಬಾ ಮಾಡ್ತು. ಇಲ್ಲಿ ಮುಖ್ಯವಾಗಿ ನಮಗೆ ಗೊತ್ತಾಗಬೇಕಿರೋ ವಿಷಯ ಏನಂದರೆ, ಇಷ್ಟಕ್ಕೆ ಮೋದಿ ಮತ್ತು she Jinping ನಡುವೆ ಏನು ಮಾತುಕತೆ ಆಯಿತು, ನಮ್ಮ ಮತ್ತು ಅವರ ದೇಶದ ಎಷ್ಟು ಸಮಸ್ಯೆಗಳಿದ್ವಲ್ಲ ಅದ್ರ ಬಗ್ಗೆ ಏನು ಮಾತಾಡಿದ್ದಾರೆ ಅಂತ. ಮೊದಲನೇದಾಗಿ ಹೇಳೋದಾದರೆ ಗಡಿ ಸಮಸ್ಯೆಯ ಶಮನ. ಎಷ್ಟೋ ಜನ ಗೊತ್ತಿರ್ಬೋದು ಗಲ್ವಾನ್ ವ್ಯಾಲಿ ಸಂಘರ್ಷ. ಈ ಸಮಯದಲ್ಲಿ ಎಷ್ಟೋ ಜನ ನಮ್ಮ ಸೈನಿಕರನ್ನು ನಾವು ಕಳೆದುಕೊಂಡ್ವಿ. ಆ ಸಮಯದಲ್ಲಿ ಚೀನಾಗೂ ನಾವು ನಮಗಿಂತ ಡಬಲ್ ಆಗಿ ಉತ್ತರ ಕೊಟ್ವಿ. ಆದರೆ ಅಲ್ಲಿಂದ ಎಷ್ಟೋ ದಿನಗಳವರೆಗೂ ಭಾರತ ಮತ್ತು ಚೈನಾದ ಗಡಿಯಲ್ಲಿ ತುಂಬ ಉದ್ವಿಗ್ನತೆ ಇತ್ತು. ಡ್ರೋನ್ ಟ್ಯಾಂಕರ್ಗಳು ತರೋದು, ಅವ್ರ ಕಡೆಯಿಂದ ಸೈನಿಕರು, ನಮ್ಮ ಕಡೆಯಿಂದ ಸೈನಿಕರನ್ನು ಫುಲ್ ಅಲ್ಲಿ ರೆಡಿ ಮಾಡಿರೋದು, ಯಾವ ಟೈಮಲ್ಲಿ ಯುದ್ಧ ಆಗುತ್ತೋ ಅನ್ನೋ ಥರ ಪರಿಸ್ಥಿತಿ ಕ್ರಿಯೇಟ್ ಆಗಿತ್ತು. ಆದರೆ ಕೆಲವು ತಿಂಗಳಿಂದ ಈ ಒಂದು ಪರಿಸ್ಥಿತಿಯನ್ನು ಕಮ್ಮಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಈಗ ಈ ಒಂದು ಮೀಟಿಂಗ್ ನಂತರ ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ. ಈಗ ನಮ್ಮ ಪ್ರಧಾನಮಂತ್ರಿಯವರು ಕೂಡ 40 ನಿಮಿಷದ ದ್ವಿಪಕ್ಷೀಯ ಮಾತುಕತೆಯಲ್ಲಿ ಎರಡು ರಾಷ್ಟ್ರಗಳ ಮಧ್ಯೆ ಇರುವ ಕೆಲವು ಇಶ್ಯೂಸ್ ಅವು ವಿವಾದ ಆಗಬಾರ್ದು, ಜಗಳಕ್ಕೆ ಕಾರಣ ಆಗಬಾರ್ದು ಅಂತ ಮೋದಿಜಿಯವರು ಹೇಳಿದ್ದು. ಭಾರತ ಮತ್ತು ಚೈನಾ ಈ ಗಡಿ ವಿಷಯದಲ್ಲಿ ತುಂಬ ಶಾಂತವಾಗಿರೋದು ಮುಖ್ಯ ಅಂತ ಹೇಳಿದ್ದು. Xi Jinping ಅವರು ಕೂಡ ಇದಕ್ಕೆ ಒಪ್ಪಿದ್ದಾರೆ. ಹಾಗೆ ಡಿಸ್ಎಂಗೇಜ್ಮೆಂಟ್ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ. ಅಂದರೆ ಡಿಸ್ಎಂಗೇಜ್ಮೆಂಟ್ ಅಂದರೆ ಈಗ ಅವರು ಸೈನಿಕರು ಮತ್ತು ನಮ್ಮ ಸೈನಿಕರು ಗಡಿಗೆ ಹತ್ತತ್ರ ಬಂದು ಯುದ್ಧ ಮಾಡೋ ಥರ ನಿಂತಿದ್ರಲ್ಲ, ಎಲ್ಲರನ್ನೂ ಸ್ವಲ್ಪ ಸ್ವಲ್ಪ ದೂರ ಸರಿಸಿ ಆ ಗಡಿ ಸಮಸ್ಯೆಯನ್ನು ತಾತ್ಕಾಲಿಕವಾಗಿ ಕಡಿಮೆ ಮಾಡೋದು, ಯಾವುದೇ ಗೊಂದಲಗಳು ಉಂಟಾಗದಂತೆ ಆಗಾಗ ಈ ಸಮಸ್ಯೆಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರಬೇಕು ಅಂತ ಮಾತಾಡಿದ್ದಾರೆ. ಎರಡನೇದಾಗಿ ವ್ಯಾಪಾರ ಸಂಬಂಧಗಳು. ಅಂದರೆ ಈಗ ಚೀನಾ ಮತ್ತು ನಮ್ಮ ದೇಶದ ವ್ಯಾಪಾರ ಸಂಬಂಧಗಳು ನೋಡೋದಾದರೆ, ಎರಡು ರಾಷ್ಟ್ರಗಳ ಸಂಬಂಧ ಸುಧಾರಣೆ ಬಗ್ಗೆ Xi Jinping 4 ಅಂಶಗಳನ್ನು ಮುಂದಿಟ್ಟಿದ್ರು. ಅದರಲ್ಲಿ ಈ ವ್ಯಾಪಾರ ಸಂಬಂಧ ಕೂಡ ಒಂದು. ಇಲ್ಲಿ ನಾವು ಪರಸ್ಪರ 138 ಬಿಲಿಯನ್ ಅಷ್ಟು ವ್ಯಾಪಾರ ಆಗ್ತಿದ್ದು, ಇದರಲ್ಲಿ 114.58 ಬಿಲಿಯನ್ ಬೆಲೆ ಬಾಳುವ ವಸ್ತುಗಳನ್ನು ನಮ್ಮ ದೇಶಕ್ಕೆ ರಫ್ತು ಮಾಡ್ತಾ ಇದ್ದಾರೆ. ನಾವು ಮಾತ್ರ ಕೇವಲ 14.9ರಷ್ಟು ಮಾತ್ರ ಅವ್ರ ದೇಶಕ್ಕೆ ರಫ್ತು ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಮತ್ತು ಚೀನಾದ ವ್ಯಾಪಾರದ ನಡುವೆ 100 ಬಿಲಿಯನ್ರಷ್ಟು ನಮಗೆ ಡೆಫಿಸಿಟ್ ಇದೆ. ಇದರ ಬಗ್ಗೆ ಚರ್ಚೆ ಮಾಡಿದ್ದು, ನಮ್ಮ ವಸ್ತುಗಳು ಕೂಡ ಚೀನಾಗೆ ಎಕ್ಸ್ಪೋರ್ಟ್ ಆಗುವಂತೆ ವ್ಯಾಪಾರ ಮಾಡುವಂತೆ ಚರ್ಚೆಗಳು ಮಾಡಿದ್ದು, ಚೀನಾ ಕೂಡ ಇದಕ್ಕೆ ಒಪ್ಪಿಕೊಂಡಿದೆ. ಆದರೆ ಎಷ್ಟರ ಮಟ್ಟಿಗೆ ಪಾಲನೆ ಮಾಡ್ತಾರೆ ನೋಡಬೇಕು. ಅಭಿವೃದ್ಧಿಗೆ ಆದ್ಯತೆ. ಇಲ್ಲಿ Xi Jinping ಹೇಳಿರೋದಂದರೆ ನಾವು ಶತ್ರುಗಳಲ್ಲ, ಮಿತ್ರರಾಗಿರೋದು ತುಂಬ ಇಂಪಾರ್ಟೆಂಟ್, ಪರಸ್ಪರ ಸಹಯೋಗದೊಂದಿಗಿದ್ದು ಆನೆ ಮತ್ತು ಡ್ರ್ಯಾಗನ್ ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಭಾರತ ಮತ್ತು ಚೀನಾದ ಸಂಬಂಧದಿಂದ 280 ಕೋಟಿ ಜನರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಈಗ ನಮ್ಮ ದೇಶದ ಮತ್ತು ಅವರ ದೇಶದ ಜನಸಂಖ್ಯೆ ಕೂಡಿಸಿದರೆ ಎಷ್ಟಾಗುತ್ತೆ. ಹಾಗೆ ಮೋದಿಯವರು ಕೂಡ ಚೀನಾ ಮತ್ತು ನಮ್ಮ ದೇಶದ ನಡುವೆ ನೇರ ವಿಮಾನ ಹಾರಾಟಕ್ಕೆ ಅವಕಾಶ ನೀಡಿದ್ದೇವೆ ಅಂತ ಹೇಳಿದ್ದಾರೆ. ಅಂದರೆ ಈ ಗಲ್ವಾನ್ ವ್ಯಾಲಿ ಸಂಘರ್ಷ ಆದ ನಂತರ ಭಾರತದಿಂದ ಚೀನಾಗೆ ಹೋಗುವ ಫ್ಲೈಟ್ಗಳನ್ನು ನಿಲ್ಲಿಸಲಾಗಿತ್ತು. ನಮ್ಮ ದೇಶದಿಂದ ಚೀನಾಗೆ, ಚೀನಾದಿಂದ ನಮ್ಮ ದೇಶಕ್ಕೆ ನೇರವಾಗಿ ಹೋಗೋಕ್ಕೆ ಫ್ಲೈಟ್ಗಳು ಇರಲಿಲ್ಲ. ಅದನ್ನು ಪುನರಾರಂಭ ಮಾಡಿರೋದಾಗಿ ಪ್ರಧಾನಿಗಳು ಹೇಳಿದ್ದಾರೆ. ಇದರಿಂದಾಗಿ ವಿದ್ಯಾರ್ಥಿಗಳು, ಪ್ರವಾಸಿಗಳು ಸುಮಾರು 12.5 ಲಕ್ಷ ಜನರಿಗೆ ಅನುಕೂಲ ಆಗುತ್ತದೆ ಎಂದು ತಿಳಿಸಿದ್ದಾರೆ. ಇದೇ ಸಮಯದಲ್ಲಿ ಚೀನಾ ಕೂಡ ಅವರ ವೀಸಾವನ್ನು ಸಡಿಲಿಕೆ ಮಾಡಿ ನಮ್ಮ ಭಾರತೀಯರು ಹೋಗುವ ಕೈಲಾಸ ಮಾನಸ ಸರೋವರ ಯಾತ್ರೆಗೂ ಅವಕಾಶ ಮಾಡಿಕೊಟ್ಟಿದೆ. ಹಾಗೂ ಸ್ಟ್ರಾಟಜಿಕ್ ಸಂಬಂಧಗಳ ಬಗ್ಗೆನೂ ಚರ್ಚೆ ಮಾಡಿದ್ದು, ಎರಡು ದೇಶಗಳು ಸ್ಟ್ರಾಟಜಿಕ್ ಪಾರ್ಟ್ನರ್ಸ್ ಆಗಿರಬೇಕು, ನಮ್ಮ ಉದ್ಯಮಿಗಳು ಅವರ ದೇಶದಲ್ಲಿ ಇನ್ವೆಸ್ಟ್ ಮಾಡುವಂತೆ, ಅವರ ದೇಶಗಳು ನಮ್ಮ ದೇಶದಲ್ಲಿ ಇನ್ವೆಸ್ಟ್ ಮಾಡಲು ಅವಕಾಶ ನೀಡುವಂತೆ ಕೂಡ ಮಾತಾಡಿದ್ದಾರೆ. ಇಲ್ಲಿ ಏನಂದರೆ, ಹೆಂಗಾದ್ರೂ ನಮಗೆ $100 ಬಿಲಿಯನ್ ಒಂದು ಡೆಫಿಸಿಟ್ ಇದೆ ಅಲ್ಲ, ಅದರಿಂದಾಗಿ ಅವರಿಗೆ ಎಷ್ಟು ಹಣ ಹೋಗುತ್ತೆ. ಅದೇ ಇನ್ವೆಸ್ಟ್ಮೆಂಟ್ ಮೂಲಕ ಅದೇ ಹಣವನ್ನು ನಮ್ಮ ದೇಶದಲ್ಲಿ ತರಿಸ್ಕೊಂಡು ಇಲ್ಲೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳನ್ನ ಸ್ಟಾರ್ಟ್ ಮಾಡಿದರೆ ನಮ್ಮವರಿಗೂ ಉದ್ಯೋಗ ಸೃಷ್ಟಿಯಾಗುತ್ತೆ ಮತ್ತು ಆರ್ಥಿಕ ಬೆಳವಣಿಗೆ ಆಗುತ್ತೆ ಅನ್ನೋದು ಇದರ ಉದ್ದೇಶ. ಇನ್ನು ಗ್ಲೋಬಲ್ ಪಾಲಿಟಿಕ್ಸ್ ಬಗ್ಗೆನೂ ಮಾತಾಡಿದ್ದು, ಅಂದರೆ ಈಗ ರಷ್ಯಾ ಯುಕ್ರೇನ್ ಯುದ್ಧ ಆಗಿರ್ಬೋದು, ಇಸ್ರೇಲ್ ಪ್ಯಾಲೆಸ್ತೇನ್ ಸಂಘರ್ಷ ಆಗಿರ್ಬೋದು, ಇವುಗಳ ಬಗ್ಗೆನೂ ಮಾತಾಡಿದ್ದಾರೆ.
ಅಷ್ಟೇ.